ಈ ಕತೆ ಜೈಲಿನಲ್ಲಿರುವ ಒಬ್ಬ ಮಹಿಳಾ ಕೈದಿಯದ್ದು. ಅವಳು ಗಂಡನಿಲ್ಲದೆ ಪ್ರತಿ ವರ್ಷ ಎರಡೆರಡು ಅವಳಿ ಮಕ್ಕಳಿಗೆ ಜನ್ಮ ನೀಡ್ತಿದ್ಲು. ಅದು ಹೇಗೆ ಸಾಧ್ಯ? ಕಾರಣ ಕೇಳಿದರೆ ನೀವು ಕೂಡ ದಂಗಾಗಿ ಹೋಗ್ತೀರಾ. ಕಾರಣವೇನೆಂದು ಮುಂದೆ ಕಥೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಹಾಗಾಗಿ ಕಥೆಯನ್ನು ಪೂರ್ತಿಯಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಸಾಕ್ಷಿ ರಾವತ್. ನನ್ನ ಡ್ಯೂಟಿ ರಾವಲ್ಪಿಂಡಿ ಜೈಲರ್ ಆಗಿ ನಾನು ಕೆಲಸ ಮಾಡ್ತಿದ್ದೆ. ಅವಳು ನನ್ನ ಜೈಲಿನ ಕೈದಿಯಾಗಿದ್ದಳು. ಕೈದಿ ನಂಬರ್ ಒನ್ ಟ್ವೆಂಟಿ. ಅವಳ ಪೂರ್ತಿ ಹೆಸರು ಅಸ್ಮಾ. ಅವಳು ಎತ್ತರವಾದ ಮತ್ತು ಸುಂದರವಾದ ಹೆಣ್ಣು ಮಗಳು. ನಾನು ಆ ಹೆಣ್ಣು ಮಗಳ ಫೈಲನ್ನು ತೆಗೆದು ನೋಡ್ತಾ ಕುಳಿತೆ. ಅವಳ ಫೈಲನ್ನು ಓದ್ತಿರುವಾಗ ನನ್ನ ಮೈಮೇಲಿನ ಕೂದಲೆಲ್ಲ ನೆಟ್ಟಗಾದವು. ಅವಳ ಫೈಲ್ನಲ್ಲಿ ದಾಖಲಿಸಲಾದ ಕಾರಣವನ್ನು ನೋಡಿದಾಗ ನಾನು ದಂಗಾಗಿ ಹೋದೆ. ಅವಳಿಗೆ ಮದುವೆಯಾಗಿರಲಿಲ್ಲ, ಆದರೂ ಕೂಡ ಅವಳು ಹನ್ನೊಂದು ಅವಳಿ ಮಕ್ಕಳಿಗೆ ತಾಯಿಯಾಗಿದ್ಲು. ಈ ವಿಷಯವನ್ನು ಓದಿ ನಾನು ಗಾಬರಿಯಾದೆ. ಇದು ಹೇಗೆ ಸಾಧ್ಯ? ಮದುವೆಯಾಗದ ಹೆಣ್ಣು ಮಗಳು ಹನ್ನೊಂದು ಅವಳಿ ಮಕ್ಕಳಿಗೆ ಜನ್ಮ ನೀಡಿದ್ದಾಳೆಂದು ನಾನು ಚಿಂತೆಗೊಳಗಾದೆ. ಅಷ್ಟೇ ಅಲ್ಲದೆ ಆರು ವರ್ಷದಲ್ಲಿ ಅವಳು ಎರಡೆರಡು ಅವಳಿ ಮಕ್ಕಳಿಗೆ ಜನ್ಮ ನೀಡ್ತಾ ಇದ್ಲು. ಅವಳಿಗೆ ವಿಧಿಸಿರುವ ಶಿಕ್ಷೆಯನ್ನು ನೋಡಿ ನಾನು ಗಾಬರಿಯಾದೆ. ಅಷ್ಟೇ ಅಲ್ಲದೆ ಇವಳು ಆರು ವರ್ಷಗಳಿಂದ ಇದೇ ಜೈಲಿನಲ್ಲಿದ್ದಳು. ಇದು ಕೇವಲ ಹೆಣ್ಣು ಮಕ್ಕಳಿಗೆ ಸೀಮಿತವಾಗಿರುವ ಜೈಲಾಗಿತ್ತು. ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಗಂಡಸರ ಪ್ರವೇಶವಿರಲಿಲ್ಲ. ಇಲ್ಲಿಯವರೆಗೂ ಯಾವ ಮಹಿಳಾ ಕೈದಿಗೂ ಈ ಪರಿಸ್ಥಿತಿ ಬಂದಿರಲಿಲ್ಲ. ಆದರೆ ಯಾರಿಗೂ ಗೊತ್ತಿರಲಿಲ್ಲ ಯಾವ ಗಂಡಸರ ಸಂಪರ್ಕವಿಲ್ಲದೆ ಅಸ್ಮಾ ಹೇಗೆ ತಾಯಿ ಆಗ್ತಿದ್ಲು ಹಾಗೂ ಮಕ್ಕಳಿಗೆ ಜನ್ಮ ನೀಡ್ತಿದ್ಲೆಂದು. ಇದಕ್ಕೆ ಕಾರಣವೇನೆಂದು ನಾನು ತಿಳಿಯಬೇಕೆಂದು ನನ್ನ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ಅಸ್ಮಾಳ ಫೈಲನ್ನು ಎಲ್ಲ ಥರದಿಂದ ಪರಿಶೀಲಿಸತೊಡಗಿದೆ. ನಂತರ ಅವಳನ್ನು ಒಂದು ರೂಮ್ಗೆ ಕರೆಸಿ ನನ್ನ ಮುಂದೆ ಕೂರಿಸ್ಕೊಂಡು, ಈ ರೀತಿ ಜೈಲಿಗೆ ಬಂದಿರುವ ಹೆಣ್ಣು ಮಕ್ಕಳು ಸಾಧಾರಣ ಮಹಿಳೆಯರಂತೆ ಇರೋದಿಲ್ಲ, ನನಗೆ ಇದ್ರ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಅಸ್ಮಾ ನಗುತ್ತಾ ನನ್ನನ್ನು ಕೇಳಿದ್ಲು, ನಿಮಗೆ ನನ್ನ ಜೊತೆ ಯಾವ ರೀತಿಯ ಕೆಲಸವಿದೆ ಎಂದು. ನನ್ನ ಗಮನ ಅವಳ ಬೆಳೆದಿರುವ ಹೊಟ್ಟೆಯ ಮೇಲೆ ಇತ್ತು. ನಾನು ಅವಳನ್ನು ತುಂಬ ಸಮಾಧಾನದಿಂದ ಕೇಳಿದೆ. ಆದರೆ ಅವಳ ಮುಖದ ಮೇಲಿನ ನಗುವನ್ನು ನೋಡಿ ನನಗೆ ಒಂದು ವಿಚಿತ್ರವೆನಿಸಿತು. ಆಗ ಅವಳನ್ನು ನಾನು ಕೇಳಿದೆ, ನನಗೆ ಒಂದು ಸಂಶಯವಿದೆ, ನಿನಗೆ ಮದುವೆಯಾಗಿಲ್ಲ, ಗಂಡಸಿನ ಸಂಪರ್ಕ ಕೂಡ ಇಲ್ಲ, ಈ ಆರು ವರ್ಷದಲ್ಲಿ ಹನ್ನೊಂದು ಅವಳಿ ಮಕ್ಕಳಿಗೆ ಹೇಗೆ ಜನ್ಮ ನೀಡಿದೆ ಹಾಗೂ ಈ ಕತ್ತಲ ಕೋಣೆಯಲ್ಲೇ ಇರ್ತೀಯಾ, ಇಲ್ಲಿಗೆ ಯಾರೂ ಕೂಡ ಗಂಡಸರು ಬರೋದಿಲ್ಲ, ಆದರೆ ನಿನ್ನ ಹೊಟ್ಟೆಯಲ್ಲಿ ಮಗುವಿದೆ, ಆ ಮಗುವಿನ ತಂದೆ ಯಾರು ಎಂದಾಗ ಅಸ್ಮಾ ನನ್ನ ಮಾತಿಗೆ ಉತ್ತರ ಕೊಡೋದನ್ನ ಬಿಟ್ಟು ಜೋರಾಗಿ ನಗತೊಡಗಿದ್ಲು. ಅವಳು ನಗುತ್ತಿರೋದನ್ನು ನೋಡಿ ನಾನು ಆಶ್ಚರ್ಯಗೊಂಡೆ. ಆಗ ನನ್ನ ಜೊತೆ ಕೆಲಸ ಮಾಡ್ತಿದ್ದ ಕಾನ್ಸ್ಟೇಬಲ್ ಬಂದು, ಅವಳೊಬ್ಬ ಹುಚ್ಚು ಹೆಣ್ಮಗಳು, ಅವಳು ಜೈಲಿನಲ್ಲಿ ಎಲ್ಲ ಹೆಣ್ಮಕ್ಳಿಂದ ದೂರವಾಗಿಯೇ ಇರ್ತಾಳೆ, ಅವಳನ್ನ ಸಪ್ರೇಟಾಗಿ ಒಂದು ಸೆಲ್ನಲ್ಲಿ ಇರಿಸಲಾಗಿದೆ, ಅವಳು ಯಾರಿಗೂ ಕೂಡ ತೊಂದರೆ ಮಾಡಬಾರ್ದೆಂದು ಮೊದಲಿದ್ದ ಜೈಲರ್ ಕೂಡ ಅವಳನ್ನ ತುಂಬ ಹುಷಾರಾಗಿ ನೋಡ್ಕೊಳ್ತಿದ್ರು. ಏಕೆಂದರೆ ಅವಳ ಮನಸ್ಥಿತಿ ತುಂಬ ವಿಚಿತ್ರವಾಗಿತ್ತು. ಅಸ್ಮಾ ನಕ್ಕು ನಕ್ಕು ಸಾಕಾಗಿ ಸ್ವಲ್ಪ ಹೊತ್ತಿನ ನಂತರ ಸುಮ್ಮನಾದಳು. ಆಗ ಅವಳನ್ನ ಅವಳ ರೂಮಿಗೆ ಕಳುಹಿಸಿ, ನೀನು ನನ್ನ ಪ್ರಶ್ನೆಗೆ ಉತ್ತರ ನೀಡಲೇಬೇಕು, ನೀನು ಗಂಡಸರಿಲ್ಲದೆ ತಾಯಿಯಾಗಲು ಕಾರಣವಾದರೂ ಏನು? ನಿನ್ನ ಮಕ್ಕಳಿಗೆ ತಂದೆ ಯಾರು? ನಾನು ನಿನ್ನ ಫೈಲನ್ನು ಪೂರ್ತಿಯಾಗಿ ಸ್ಟಡಿ ಮಾಡಿದ್ದೇನೆ, ನೀನು ನನ್ನ ಹತ್ತಿರ ನಿಜವನ್ನ ಹೇಳಲೇಬೇಕು, ನಾನು ನಿನಗೆ ನ್ಯಾಯವನ್ನ ಒದಗಿಸಿಕೊಡ್ತೇನೆ, ನನ್ನ ಮುಂದೆ ನೀನು ಸುಳ್ಳು ಹೇಳುವ ಅವಶ್ಯಕತೆ ಇಲ್ಲ ಎಂದಾಗ ಅಸ್ಮಾ, ನಾನು ಯಾವುದೇ ಗಂಡಸಿನ ಸಹಾಯವಿಲ್ಲದೆ ತಾಯಿ ಆಗ್ತೇನೆ, ಇದೇ ಸತ್ಯ ಎಂದಳು. ಇದರಿಂದಾಗಿ ಸಾಕ್ಷಿ ರಾವತ್ಗೆ ತುಂಬಾನೇ ಕೋಪ ಬಂದಿತ್ತು. ಅಸ್ಮಾ ಆರು ವರ್ಷಗಳಿಂದ ಇದೇ ಜೈಲಿನಲ್ಲಿದ್ದಾಳೆ ಹಾಗೂ ಪ್ರತಿ ವರ್ಷ ಎರಡೆರಡು ಅವಳಿ ಮಕ್ಕಳಿಗೆ ಜನ್ಮ ನೀಡ್ತಿದ್ದಾಳೆ. ಆದರೆ ಅವಳು ನನ್ನ ಮುಂದೆ ಸುಳ್ಳು ಹೇಳ್ತಿದ್ದಾಳೆ. ಈ ಸಾರಿ ಸಾಕ್ಷಿ ರಾವತ್ ಜೋರಾಗಿ ಅವಳನ್ನ ಕೇಳಿದಾಗ ಅವಳು ಮತ್ತೆ ನಗಲು ಶುರು ಮಾಡಿದ್ಲು ಮತ್ತು ಹೇಳಿದ್ಲು, ಈ ಆರು ವರ್ಷದಲ್ಲಿ ನಾನು ಮಕ್ಕಳಿಗೆ ಜನ್ಮ ನೀಡ್ತಿದ್ದೇನೆ, ಇನ್ನು ಮುಂದೆ ಕೂಡ ನಾನು ಜನ್ಮ ನೀಡ್ತೇನೆ ಎಂದು ಹೇಳಿದ್ಲು. ಆಗ ಸಾಕ್ಷಿ ರಾವತ್ಗೆ ಅನಿಸಿತು, ಈ ಹೆಂಗಸು ಅಷ್ಟು ಸುಲಭವಾಗಿ ಸತ್ಯವನ್ನ ಬಾಯಿ ಬಿಡೋದಿಲ್ಲ ಎಂದು. ನನಗೆ ಅನುಮಾನ ಬಂದಿತು, ಯಾವುದೇ ಗಂಡಸಿನ ಸಂಪರ್ಕವಿಲ್ಲದೆ ಇವಳು ಹೇಗೆ ತಾಯಿ ಆಗ್ತಾಳೆ? ಆದರೆ ಅಸ್ಮಾಗೆ ಇದರ ಬಗ್ಗೆ ಅರಿವು ಮೂಡಿಸಬೇಕಿತ್ತು. ಆದರೆ ಅವಳು ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳುವ ಸ್ಥಿತಿಯಲ್ಲೇ ಇರಲಿಲ್ಲ. ಆಗ ನಾನು ಅವಳನ್ನ ಅವಳ ಕೊಠಡಿಯಲ್ಲಿ ಬಿಟ್ಟು ವಾಪಸ್ ಬಂದೆ. ಆಗ ನನಗೆ ಲೇಡಿ ಕಾನ್ಸ್ಟೇಬಲ್ ಸುಕನ್ಯಾ ನನಗೆ ಸಹಾಯ ಮಾಡಿದ್ಲು. ಮೇಡಮ್, ನಾನು ನಿಮಗೆ ಮೊದಲೇ ಹೇಳಿದ್ದೆ, ಆ ಹೆಂಗಸೊಬ್ಬಳು ಜಾದುಗಾತಿ ಇರಬೇಕು, ಅವಳ ತಲೆ ಸರಿಯಿಲ್ಲ, ಯಾರಿಗೂ ಕೂಡ ಗೊತ್ತಿಲ್ಲ ಅವಳು ಹೇಗೆ ಪ್ರೆಗ್ನೆಂಟ್ ಆಗ್ತಿದ್ದಾಳೆ ಎಂದು. ಅಷ್ಟೇ ಅಲ್ಲದೆ ಅವಳನ್ನ ಆ ಕೊಠಡಿಯಿಂದ ಹೊರಗೆ ಕೂಡ ಬಿಡೋದಿಲ್ಲ. ಅವಳು ಯಾವಾಗಲೂ ಒಂಟಿಯಾಗಿರಲು ಬಯಸ್ತಾಳೆ. ಅವರ ರೂಮಿನ ಕಡೆ ಯಾರೂ ಕೂಡ ಪ್ರವೇಶ ಮಾಡೋದಿಲ್ಲ. ಆದರೆ ಅವಳ ಜೊತೆ ಯಾರು ಸಂಪರ್ಕ ಬೆಳೆಸ್ತಿದ್ದಾರೆ ಅನ್ನೋದೇ ಗೊತ್ತಾಗುತ್ತಿಲ್ಲ. ಸಾಕ್ಷಿ ರಾವತ್ ಅವರು ಅಲ್ಲಿ ಬಹಳ ವರ್ಷಗಳಿಂದ ಕೆಲಸ ಮಾಡ್ತಿದ್ದ ಕಾನ್ಸ್ಟೇಬಲನ್ನ ಕೇಳಿದ್ಲು. ಆಗ ಕಾನ್ಸ್ಟೇಬಲ್, ಮೇಡಮ್, ನಾನಿಲ್ಲಿ ಹತ್ತು ವರ್ಷಗಳಿಂದ ಕೆಲಸ ಮಾಡ್ತಿದ್ದೇನೆ. ಈ ಆರು ವರ್ಷಗಳಲ್ಲಿ ಅವಳು ಹನ್ನೊಂದು ಅವಳಿ ಮಕ್ಕಳಿಗೆ ಜನ್ಮ ನೀಡಿದ್ದಾಳೆ. ಆದರೆ ಅವಳ ರೂಮಿನ ಕಡೆ ಯಾರೂ ಕೂಡ ಹೋಗೋದಿಲ್ಲ, ಹೊರಗಿನಿಂದ ಯಾರೂ ಕೂಡ ಅವಳನ್ನ ಭೇಟಿಯಾಗಲು ಬರೋದಿಲ್ಲ. ಆದರೂ ಕೂಡ ಅವಳು ಹೇಗೆ ಪ್ರೆಗ್ನೆಂಟ್ ಆಗ್ತಿದ್ದಾಳೋ ಎನ್ನೋದೇ ಒಂದು ನಿಗೂಢವಾಗಿದೆ ಎಂದು ಹೇಳಿದರು. ಕಾನ್ಸ್ಟೇಬಲ್ ಮಾತನ್ನ ಕೇಳಿದ ಸಾಕ್ಷಿ ರಾವತ್ ಅವರಿಗೆ ಚಿಂತೆಯಾಗತೊಡಗಿತ್ತು. ಯಾವ ರೀತಿ ಅವಳು ಪ್ರೆಗ್ನೆಂಟ್ ಆಗ್ತಿದ್ದಾಳೆ ಎನ್ನುವುದೇ ದೊಡ್ಡ ಪ್ರಶ್ನೆಯಾಗಿತ್ತು. ಆಗ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ. ಇದೆಲ್ಲದರ ಹಿಂದಿರುವ ಕಾರಣವನ್ನ ತಿಳಿದುಕೊಳ್ಳಲು ಅಸ್ಮಾಳ ತಾಯಿಯನ್ನ ಭೇಟಿಯಾಗಲು ನಿರ್ಧಾರ ಮಾಡ್ತಾರೆ. ಅವಳು ಅಪರಾಧ ಮಾಡಿದ ಕಾರಣವನ್ನ ತಿಳಿಯಲು ಅವರ ತಾಯಿಯ ಬಳಿಗೆ ಹೋದಾಗ ಅವರಿಗೆ ತಲೆ ತಿರುಗಿದಂತಾಯಿತು. ನಾನೊಬ್ಬ ಜೈಲರ್, ಕಳೆದ ಹದಿನೈದು ವರ್ಷಗಳಿಂದ ನಾನು ಜೈಲರ್ ಆಗಿ ಕೆಲಸ ಮಾಡ್ತಿದ್ದೇನೆ. ನನ್ನ ಪೂರ್ತಿ ಕೆರಿಯರ್ನಲ್ಲಿ ಇಂತಹ ಕೇಸನ್ನ ನಾನು ಎಂದಿಗೂ ನೋಡಿರಲಿಲ್ಲ.
ಅಂದು ನಾನು ಮಾಮೂಲಿಯಂತೆ ಜೈಲಿನ ತುಂಬ ಓಡಾಡ್ತಿದ್ದೆ. ನಾನು ಆ ಜೈಲಿಗೆ ಬಂದು ತುಂಬ ದಿನಗಳೇನೂ ಆಗಿರಲಿಲ್ಲ. ಸ್ವಲ್ಪ ದಿನಗಳ ಹಿಂದಷ್ಟೇ ನನಗೆ ಅಲ್ಲಿ ಪೋಸ್ಟಿಂಗ್ ಆಗಿತ್ತು. ನನಗೆ ಅಲ್ಲಿ ಬಹಳ ಜನರ ಪರಿಚಯವಿರಲಿಲ್ಲ. ನಾನು ಜೈಲಿನಲ್ಲಿರುವ ಪ್ರತಿಯೊಬ್ಬ ಅಪರಾಧಿಯ ಬಗ್ಗೆಯೂ ತಿಳಿದುಕೊಳ್ಳಲು ಇಷ್ಟಪಡ್ತಿದ್ದೆ. ಅಪರಾಧಿಗಳ ಜೊತೆ ಹೇಗೆ ವರ್ತಿಸಬೇಕೆನ್ನುವುದು ನನಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ನನ್ನಲ್ಲಿ ಭಯ ಎನ್ನೋದು ಹೊರಟೋಗಿತ್ತು. ನಾನು ಜೈಲಿನಲ್ಲಿ ಬಹಳಷ್ಟು ಕೈದಿಗಳನ್ನು ನೋಡಿದ್ದೆ. ಅವರು ನಾನಾ ರೀತಿಯ ತಪ್ಪುಗಳನ್ನು ಮಾಡಿ ಬಂದಿರ್ತಾರೆ. ಅವರ ಕಥೆಯನ್ನು ಕೇಳಿ ಕೇಳಿ ನನ್ನಲ್ಲಿರುವ ಭಯ ಹೊರಟು ಹೋಗಿತ್ತು. ಅಲ್ಲಿಗೆ ತುಂಬ ರೀತಿಯ ಕೈದಿಗಳು ಬರ್ತಾರೆ. ಅವರೆಲ್ಲರ ಜೊತೆ ನಾನು ತುಂಬ ಸಂಯಮದಿಂದ ವರ್ತಿಸ್ತಿದ್ದೆ. ಅವರಲ್ಲಿ ಅಕ್ಕ, ತಂಗಿ, ತಾಯಿ ಎನ್ನುವ ಮಮಕಾರವೇ ಇರಲಿಲ್ಲ. ಏಕೆಂದರೆ ಕೆಲವು ಜನ ತಂದೆ ತಾಯಿಯನ್ನೇ ಸಾಯಿಸಿ ಬರ್ತಿದ್ರು, ಕೆಲವು ಜನ ಗಂಡನನ್ನೇ ಸಾಯಿಸ್ತಿದ್ರು. ನನ್ನ ಕೆಲಸದಲ್ಲಿ ಬಹಳ ನಾನು ನಿಯತ್ತಿನಿಂದ ಪ್ರಾಮಾಣಿಕವಾಗಿ ಮಾಡ್ತಿದ್ದೆ. ಅದರಿಂದಲೇ ನನ್ನನ್ನು ತುಂಬ ಎಲ್ಲರೂ ಪ್ರಶಂಸೆ ಮಾಡ್ತಿದ್ರು. ಯಾವ ಸ್ಥಳದಲ್ಲಿ ತುಂಬ ತೊಂದರೆ ಇರ್ತಿದ್ಯೋ ಆ ಜೈಲಿಗೆ ನನ್ನನ್ನು ಟ್ರಾನ್ಸ್ಫರ್ ಮಾಡ್ತಿದ್ರು. ಇದೇ ಕಾರಣಕ್ಕೆ ನಾನು ಈ ಜೈಲಿಗೆ ಬಂದೆ. ನಾನು ಡ್ಯೂಟಿಗೆ ಹಾಜರಾದಾಗ ಒಬ್ಬ ಮಹಿಳೆಯನ್ನ ನೋಡಿದೆ. ಅವಳ ಹೊಟ್ಟೆ ತುಂಬ ದೊಡ್ಡದಾಗಿತ್ತು. ಆದ್ರಿಂದಲೇ ನಾನು ಡಾಕ್ಟರ್ ಹತ್ರ ಚೆಕಪ್ ಮಾಡಿಸಲು ಕಳುಹಿಸಿದೆ. ಆಗ ನಾನು ನನ್ನ ಜೊತೆ ಇದ್ದ ಕಾನ್ಸ್ಟೇಬಲ್ ಹತ್ರ ಏನು ಕಾರಣ ಎಂದು ಕೇಳಿದಾಗ ಅವಳು ಪ್ರೆಗ್ನೆಂಟ್ ಆಗಿದ್ದಾಳೆ ಎಂದು ಹೇಳಿದರು. ಅವರು ಹೇಳಿದ ಮಾತನ್ನ ಕೇಳಿ ನಾನು ದಂಗಾಗಿ ಹೋದೆ. ಅವಳು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಸುಂದರವಾದ ಮಹಿಳೆ. ಅವಳ ಮುಖದಲ್ಲಿ ನನಗೆ ಯಾವುದೇ ರೀತಿಯ ಭಾವನೆ ಕಾಣಲಿಲ್ಲ. ಅವಳು ಒಂದು ದೊಡ್ಡ ಅಪರಾಧವನ್ನ ಮಾಡಿ ಜೈಲಿಗೆ ಬಂದಿದ್ಲು. ನನಗೆ ಕೆಲಸದಲ್ಲಿ ಎಷ್ಟು ಅನುಭವ ಇತ್ತೆಂದ್ರೆ ಯಾವುದೇ ಹೆಣ್ಣು ಮಕ್ಕಳ ಮುಖವನ್ನ ನೋಡಿದ್ರೆ ನನಗೆ ಅವರ ಸ್ವಭಾವ ಅರ್ಥವಾಗ್ತಿತ್ತು. ಆದರೆ ಈ ಹೆಣ್ಣು ಮಗಳ ಸ್ವಭಾವ ನನಗೆ ಅರ್ಥವೇ ಆಗಲಿಲ್ಲ. ನಾನು ಆ ಜೈಲಿಗೆ ಬಂದು ಸ್ವಲ್ಪ ದಿನಗಳಾಗಿದ್ವು. ಆಗ ನಾನು ಆ ಹೆಣ್ಣು ಮಗಳನ್ನ ಕೇಳಿದೆ, ನೀನು ಇಲ್ಲಿಗೆ ಬಂದು ಎಷ್ಟು ದಿನಗಳಾಗಿವೆ ಎಂದು, ಯಾವ ರೀತಿಯ ಅಪರಾಧವನ್ನ ಮಾಡಿ ಇಲ್ಲಿಗೆ ಬಂದಿದ್ಯಾ ಎಂದು ಕೇಳಿದೆ. ಕನಿಷ್ಠ ಪಕ್ಷ ನಿನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗುವಿಗಾದರೂ ಸತ್ಯವನ್ನು ಹೇಳು ಎಂದಾಗ ಅವಳು ಜೋರಾಗಿ ನಗತೊಡಗಿದ್ಲು. ಕಳೆದ ಆರು ವರ್ಷಗಳಿಂದ ನಾನು ಗರ್ಭವತಿಯಾಗ್ತಿದ್ದೇನೆ. ನಾನು ಏನು ಅಪರಾಧ ಮಾಡಿದೆ ಅನ್ನೋದು ನನಗೂ ಕೂಡ ನೆನಪಿಲ್ಲ. ಆ ಮಹಿಳೆಯ ಮಾತನ್ನ ಕೇಳಿ ನಾನು ದಂಗಾಗಿ ಹೋದೆ. ಆಗ ನಾನು ಕಾನ್ಸ್ಟೇಬಲ್ನ ಕೇಳಿದೆ, ಅವಳು ಹೇಳ್ತಿರೋದು ನಿಜವೇ? ಹಾಗಾದ್ರೆ ಮಕ್ಕಳು ಯಾರವು? ಇದು ಹೆಣ್ಣು ಮಕ್ಕಳ ಜೈಲಲ್ಲವೇ? ಗಂಡಸರ ಸಂಪರ್ಕವಿಲ್ಲದೆ ಇವಳು ಹೇಗೆ ಗರ್ಭಿಣಿಯಾದಳು? ಪ್ರಶ್ನೆಗೆ ಕಾನ್ಸ್ಟೇಬಲ್ನಿಂದ ಯಾವ ಉತ್ತರವೂ ಬರಲಿಲ್ಲ. ಕಾನ್ಸ್ಟೇಬಲ್ ಸುಮ್ಮನೆ ನಿಂತ್ಕೊಂಡಿದ್ರು. ಅವರಿಗೆ ಇದರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆ ಮಹಿಳೆಯ ಪ್ರಶ್ನೆಗೆ ಉತ್ತರಿಸುವ ಮೊದಲು ನನ್ನ ಕಚೇರಿಗೆ ಯಾರೋ ಬಂದಿದ್ದಾರೆ ಎಂದು ಹೇಳಿದರು. ಅದನ್ನು ಕೇಳಿದ ತಕ್ಷಣ ನಾನು ಕಚೇರಿಗೆ ಹೊರಟು ಬಂದೆ. ಕೆಲವು ಸರ್ಕಾರಿ ಆಫೀಸರ್ಗಳು ಮೀಟಿಂಗ್ ಎಂದು ಬಂದಿದ್ರು. ಮತ್ತು ನಾನು ಮೀಟಿಂಗ್ನಲ್ಲಿ ತುಂಬ ಬ್ಯುಸಿಯಾಗಿಬಿಟ್ಟೆ. ಮೀಟಿಂಗ್ ಸಾಯಂಕಾಲದವರೆಗೂ ಮುಂದುವರಿಯಿತು. ನನ್ನ ಡ್ಯೂಟಿ ಕೂಡ ಮುಗಿದು ಹೋಯಿತು. ನಾನು ನನ್ನ ಮನೆಗೆ ವಾಪಸ್ ಬಂದೆ. ಆ ಮಹಿಳೆಯ ವಿಷಯ ನನ್ನ ತಲೆಯಿಂದ ಹೊರಟು ಹೋಯಿತು. ಏಕೆಂದರೆ ನನಗೆ ಕೆಲಸದ ಒತ್ತಡ ಬಹಳ ಇತ್ತು. ನನಗೆ ಆ ಜೈಲಿಗೆ ಟ್ರಾನ್ಸ್ಫರ್ ಆಗಿದ್ದು ಇಂದಿನ ಜೈಲರ್ ಅಪರಾಧಿಗಳೊಂದಿಗೆ ತುಂಬ ಕೆಟ್ಟದಾಗಿ ನಡೆದುಕೊಳ್ತಿದ್ರು. ಆದ್ರಿಂದಲೇ ಇನ್ನು ಮುಂದೆ ಜೈಲಿನಲ್ಲಿ ತುಂಬ ಬದಲಾವಣೆಗಳನ್ನು ಮಾಡಬೇಕಿತ್ತು. ಇಲ್ಲಿಗೆ ಬಂದ ಮೇಲೆ ಎಲ್ಲವೂ ಗೊತ್ತಾಯಿತು. ಯಾವ ಕೆಲಸವೂ ಕೂಡ ಸರಿಯಾಗಿ ನಡೆದಿಲ್ಲ, ಯಾವ ವಸ್ತುವು ಕೂಡ ಸರಿಯಾದ ಸ್ಥಳದಲ್ಲಿ ಇರಲಿಲ್ಲ.
ಅಪರಾಧಿಗಳ ಮಾನಸಿಕ ಸ್ಥಿತಿ ಕೂಡ ಸರಿಯಾಗಿರಲಿಲ್ಲ. ಹೊರಗಿನಿಂದ ಅವರ ಸಂಬಂಧಿಕರಿಗೂ ಕೂಡ ಅವರನ್ನ ಭೇಟಿಯಾಗಲು ಸರಿಯಾಗಿ ಬಿಡ್ತಿರ್ಲಿಲ್ಲ. ಅವರನ್ನ ಮನುಷ್ಯರಂತೆ ಅಲ್ಲದೆ ಕಾಡು ಮೃಗಗಳ ಹಾಗೆ ಅವರನ್ನ ಟ್ರೀಟ್ ಮಾಡ್ತಿದ್ರು. ಸೆಲ್ನಲ್ಲಿ ಹತ್ತರಿಂದ ಹನ್ನೆರಡು ಜನ ಅಪರಾಧಿಗಳನ್ನ ತುಂಬಲಾಗಿತ್ತು. ಇಲ್ಲಿಗೆ ಟ್ರಾನ್ಸ್ಫರ್ ಆಗಿ ಈಗ ಹತ್ತು ದಿನಗಳಾಗಿತ್ತು. ನಾನು ಎಷ್ಟು ಬ್ಯುಸಿಯಾಗಿದ್ದೆ ಅಂದರೆ ನನ್ನ ಮಗನನ್ನು ಕೂಡ ನನಗೆ ಸರಿಯಾಗಿ ನೋಡಿಕೊಳ್ಳಲು ಆಗ್ತಿರ್ಲಿಲ್ಲ. ಇಂದು ನನ್ನ ಮಗನಿಗೆ ಮೊದಲ ದಿನದ ಸ್ಕೂಲ್ ಇತ್ತು. ಅವನು ನನಗಾಗಿ ಕಾಯ್ತಾ ಕುಳಿತಿದ್ದ. ಆದರೆ ಅಂದು ನನಗೆ ಅವನ ಜೊತೆ ಇರಲಾಗ್ಲಿಲ್ಲ. ಆದ್ರಿಂದ ಅವನಿಗೆ ಸಾರಿ ಹೇಳಿ ಸಮಾಧಾನ ಮಾಡಿದೆ. ನನ್ನ ಗಂಡ ಕೂಡ ತುಂಬ ಒಳ್ಳೆಯವರು. ಅವರಿಗೆ ನನ್ನ ಕೆಲಸದ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ಅವರು ಮನೆಯ ಎಲ್ಲ ಕೆಲಸಗಳನ್ನು ತಾವೇ ಮ್ಯಾನೇಜ್ ಮಾಡ್ತಿದ್ರು. ಅಂದು ರಾತ್ರಿ ನಾನು ಮಲಗಲು ಹೋದಾಗ ಅಚಾನಕ್ಕಾಗಿ ಆ ಮಹಿಳೆಯ ಮುಖ ನನ್ನ ಕಣ್ಣ ಮುಂದೆ ಹಾದು ಹೋದಂತಾಯಿತು. ನಾನು ಅವಳ ಬಗ್ಗೆ ಚಿಂತಿಸತೊಡಗಿದೆ. ಆಗ ನನ್ನ ಗಂಡ, ಏನಾಯಿತು, ಏನು ಚಿಂತೆ ಮಾಡ್ತಾ ಇದೆಯಾ, ಬರೀ ನಿನ್ನ ಕೆಲಸದ ಬಗ್ಗೆ ಚಿಂತೆ ಮಾಡಬೇಡ, ನಮಗೂ ಕೂಡ ಸ್ವಲ್ಪ ಟೈಮ್ ಕೊಡು ಎಂದರು. ಹೌದು, ನಾನು ಅವರಿಗೆ ಬಹಳ ಕಡಿಮೆ ಟೈಮ್ ಕೊಡ್ತಿದ್ದೆ. ಅವರು ನನ್ನ ಜೊತೆ ಮಾತನಾಡ್ತಲೇ ಇದ್ರು. ಆದರೆ ನನ್ನ ತಲೆಯಲ್ಲಿ ಮಾತ್ರ ಆ ಮಹಿಳೆಯ ವಿಷಯ ಓಡ್ತಿತ್ತು. ಆಗ ನಾನು ನನ್ನ ಗಂಡನನ್ನ ಕೇಳಿದೆ, ಒಬ್ಬ ಮಹಿಳೆ ಯಾವುದೇ ಗಂಡಸಿನ ಸಂಪರ್ಕವಿಲ್ಲದೆ ತಾಯಿಯಾಗಲು ಸಾಧ್ಯವೇ ಎಂದು. ನನ್ನ ಪ್ರಶ್ನೆ ಕೇಳಿ ನನ್ನ ಗಂಡ ದಂಗಾಗಿ ಹೋದ್ರು. ಅದು ಹೇಗೆ ಸಾಧ್ಯ, ಒಬ್ಬ ಗಂಡಸಿನ ಸಂಪರ್ಕವಿಲ್ಲದೆ ಮಹಿಳೆ ಗರ್ಭಿಣಿ ಆಗಲು ಸಾಧ್ಯವೇ ಇಲ್ಲ ಎಂದು ಹೇಳಿದರು. ಮನುಷ್ಯರಷ್ಟೇ ಅಲ್ಲ, ಪ್ರಾಣಿಗಳಿಗೂ ಕೂಡ ತನ್ನ ಸಂಗಾತಿ ಇಲ್ಲದೆ ಗರ್ಭ ಧರಿಸಲು ಸಾಧ್ಯವಿಲ್ಲ. ನೀನೇಕೆ ಇಂಥ ಸಮಯದಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಿದ್ಯಾ ಎಂದರು. ನಾನು ನಗುತ್ತಾ ಏನಿಲ್ಲ ಎಂದು ಸುಮ್ಮನೆ ಆದೆ. ನನ್ನ ಗಂಡನ ಮುಂದೆ ಆ ವಿಷಯವನ್ನ ಹೇಳಲಿಲ್ಲ. ಪರ್ಸ್ನಲ್ ಲೈಫ್ ಹಾಗೂ ಪ್ರೊಫೆಷ್ನಲ್ ಲೈಫ್ ಎರಡನ್ನು ನಾನು ಮ್ಯಾನೇಜ್ ಮಾಡಬೇಕಾಗಿತ್ತು. ಹಾಗಾಗಿ ಆ ಟಾಪಿಕನ್ನು ಅಲ್ಲಿಯೇ ಬಿಟ್ಟು ನನ್ನ ಗಂಡನ ಜೊತೆ ಸಮಯ ಕಳೆದೆ. ಮಾರನೇ ದಿನ ಮತ್ತೆ ನಾನು ಆ ಕೇಸ್ನ ಬಗ್ಗೆ ಹೊಸದಾಗಿ ಸ್ಟಡಿ ಮಾಡಲು ಶುರು ಮಾಡಿದೆ. ನಾನು ಜೈಲಿನಲ್ಲಿ ಕೈದಿಗಳಿಂದ ಯಾವುದೇ ರೀತಿಯ ತಪ್ಪು ನಡೆಯುವುದನ್ನು ನಾನು ಸಹಿಸ್ತಿರ್ಲಿಲ್ಲ. ನನಗೆ ಗೊತ್ತಿತ್ತು ಆ ಮಹಿಳೆ ಎಲ್ಲರ ಕಣ್ಣಿಗೆ ಮಣ್ಣೆರಚಿ ಯಾವುದೋ ವ್ಯಕ್ತಿಯ ಜೊತೆ ಸಂಪರ್ಕ ಬೆಳೆಸುತ್ತಿದ್ದಾಳೆ ಎಂದು. ನನಗೆ ಇದು ಅರ್ಥವಾಗಲಿಲ್ಲ, ಈ ಮಹಿಳೆ ಇಷ್ಟೆಲ್ಲ ಜನರಿಗೆ ಗೊತ್ತಾಗದಂತೆ ಹೇಗೆ ಇದನ್ನೆಲ್ಲ ಮಾಡ್ತಿದ್ದಾಳೆ ಎಂದು. ಅವಳು ಯಾವುದೋ ಒಬ್ಬ ವ್ಯಕ್ತಿಯ ಜೊತೆ ಸಂಬಂಧ ಹೊಂದಿದ್ದಾಳೆ ಅಥವಾ ಬೇರೆ ಪುರುಷರ ಜೊತೆ ಸಂಬಂಧ ಹೊಂದಿದ್ದಾಳೆ. ಏಕೆಂದರೆ ಅವಳು ತುಂಬ ಭಯಾನಕವಾದ ಅಪರಾಧಕ್ಕಾಗಿ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ಲು. ಅದರ ಚಿತ್ರಣವನ್ನು ಕೂಡ ಯೋಚಿಸಲು ಕೂಡ ಸಾಧ್ಯವಿಲ್ಲ. ಇಂದಿಗೆ ಎಂಟು ವರ್ಷಗಳ ಹಿಂದೆ ಅವಳು ತನ್ನ ಸ್ವಂತ ತಂದೆಯನ್ನ ತುಂಡು ತುಂಡಾಗಿ ಕತ್ತರಿಸಿದ್ಲು. ಇದರಿಂದ ಕೆಲವು ಜನರಿಗೆ ಅನುಮಾನ ಬಂದು ಅವರು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟರು. ನಂತರ ಅವಳನ್ನ ಪೊಲೀಸರು ಅರೆಸ್ಟ್ ಮಾಡಿದರು. ಅವಳು ತನ್ನ ತಂದೆಗೆ ನಿದ್ರೆ ಮಾತ್ರೆಯನ್ನ ಕೊಟ್ಟು ಮಲಗಿದ ನಂತರ ಅವರನ್ನ ತುಂಡು ತುಂಡಾಗಿ ಕತ್ತರಿಸಿದಳು. ಮಗಳು ತನ್ನ ಹೆತ್ತ ತಂದೆಯ ಜೊತೆ ಈ ರೀತಿ ಮಾಡಲು ಸಾಧ್ಯವೇ? ಅದನ್ನ ತಿಳಿದುಕೊಳ್ಳಲು ನಾನು ಅವರ ಮನೆಯ ಹತ್ತಿರ ಹೋದೆ. ಒಂದಾನೊಂದು ಕಾಲದಲ್ಲಿ ಅಸ್ಮಾ ಒಳ್ಳೆಯ ಹುಡುಗಿಯಾಗಿದ್ದಳು. ಆಗ ನಾನು ಅಲ್ಲಿಗೆ ಹೋದಾಗ ಗೊತ್ತಾಯಿತು, ಅಸ್ಮಾಳ ತಂದೆ ಒಬ್ಬ ದೊಡ್ಡ ಕುಡುಕನಾಗಿದ್ದ. ಅವನ ಕುಡಿತದ ನಶೆಯಿಂದ ಅಸ್ಮಾಳ ತಾಯಿಗೆ ತುಂಬಾ ಹೊಡೆಯುತ್ತಿದ್ದ. ಅವನು ಹೇಗೆ ಹೊಡೆಯುತ್ತಿದ್ದನೆಂದರೆ, ಒಂದು ದಿನ ಅಸ್ಮಾಳ ತಾಯಿ ಅವನ ಹೊಡೆತದಿಂದ ನೋವನ್ನ ತಾಳಲಾರದೆ ಸತ್ತೇ ಹೋದ್ಲು. ಆಗ ಅಸ್ಮಾಳ ವಯಸ್ಸು ಹದಿನೈದು ವರ್ಷ ಮಾತ್ರ.
ಅವಳು ತನ್ನ ಕಣ್ಣ ಮುಂದೆ ತಾಯಿ ಸತ್ತಿರೋದನ್ನ ನೋಡಿದ್ಲು. ಇದರಿಂದಾಗಿ ಅವಳು ಪೂರ್ತಿಯಾಗಿ ತನ್ನ ತಂದೆಯ ಮೇಲೆ ದ್ವೇಷವನ್ನ ಸಾಧಿಸತೊಡಗಿದ್ಲು. ಆದರೆ ಅವಳ ತಂದೆ ಮಾತ್ರ ಬುದ್ಧಿಯನ್ನ ಕಲೀಲಿಲ್ಲ. ದುಡ್ಡಿಗಾಗಿ ಈಗ ಅಸ್ಮಾಳನ್ನ ಅವಳ ತಂದೆ ಹೊಡೆಯತೊಡಗಿದ್ದ. ಆದರೆ ಅಸ್ಮಾ ಇದನ್ನೆಲ್ಲ ಸುಮ್ಮನೆ ಸಹಿಸಿಕೊಳ್ತಿದ್ಲು. ಹೀಗೆ ಬರ್ಬರುತ್ತಾ ಅವರ ಮನೆಯ ಹತ್ತಿರ ಗಂಡಸರು ಬರತೊಡಗಿದ್ರು. ಆಗ ಅಕ್ಕಪಕ್ಕದ ಮನೆಯವರು ನಾನಾ ರೀತಿ ಮಾತನಾಡತೊಡಗಿದ್ರು. ಇದರಿಂದಾಗಿ ಬೇಸತ್ತು ಅಸ್ಮಾ ಒಂದು ದಿನ ತನ್ನ ತಂದೆಗೆ ನಿದ್ರೆ ಮಾತ್ರೆಯನ್ನ ಕೊಟ್ಟು ಅವರನ್ನ ತುಂಡು ತುಂಡಾಗಿ ಕತ್ತರಿಸಿಬಿಟ್ಲು. ಇದರಿಂದ ಕೆಲವೊಂದಷ್ಟು ಜನರಿಗೆ ಅನುಮಾನ ಬಂದು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಾಗ ಅವಳನ್ನ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಹೋದ್ರು. ನಂತರ ಅವಳಿಗೆ ಕೋರ್ಟ್ನಲ್ಲಿ ಮೂವತ್ತು ವರ್ಷ ಜೈಲು ಶಿಕ್ಷೆಯಾಯಿತು. ಯಾರು ಕೂಡ ತಿಳಿದುಕೊಳ್ಳಲು ಪ್ರಯತ್ನಿಸಲಿಲ್ಲ ಅಸ್ಮಾ ಇಂತಹ ದೊಡ್ಡ ಅಪರಾಧವನ್ನ ಏಕೆ ಮಾಡಿದ್ಲೆಂದು, ಆ ಗಂಡಸರೆಲ್ಲ ತನ್ನ ಮನೆಗೆ ಏಕೆ ಬರ್ತಿದ್ರೆಂದು. ಇದರಿಂದ ಹದಿನಾರು ವರ್ಷದ ಆ ಹುಡುಗಿ ಈ ರೀತಿ ಕೆಲಸವನ್ನ ಮಾಡಲು ಏಕೆ ನಿರ್ಧರಿಸಿದ್ಲು ಎಂದು ಯಾರೂ ಕೂಡ ತಿಳಿಯಲು ಪ್ರಯತ್ನಿಸಲಿಲ್ಲ. ಅಕ್ಕಪಕ್ಕದ ಮನೆಯವರಿಗೂ ಗೊತ್ತಿಲ್ಲ ಅಸ್ಮಾ ಏನಾದಳು, ಯಾವ ಜೈಲಿನಲ್ಲಿ ಇದ್ದಾಳೆ ಎಂದು. ಆದ್ರೀಗ ಅವಳ ಜೀವನವು ಸುಧಾರಿಸಿತು. ಅವಳು ಈಗ ಬದಲಾಗಿದ್ದಾಳೆ. ಸತ್ಯವನ್ನ ಹೇಳುವಷ್ಟು ಸಶಕ್ತ ವ್ಯಕ್ತಿಯಾಗಿದ್ದಾಳೆ. ಆದರೆ ಅವಳ ನಗು ಮಾತ್ರ ನನ್ನ ಮನಸ್ಸಿನಲ್ಲಿ ಏನೋ ಗೊಂದಲವನ್ನುಂಟು ಮಾಡಿತ್ತು. ನಾನು ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಂಡು ವಾಪಸ್ ಜೈಲಿಗೆ ಬಂದಾಗ ಅಸ್ಮಾಳ ಆರೋಗ್ಯ ಹದಗೆಟ್ಟಿತು ಎಂದು ಗೊತ್ತಾಯಿತು. ಅವಳನ್ನ ಚೆಕಪ್ ಮಾಡಲು ಡಾಕ್ಟರ್ ಜೈಲಿಗೆ ಬಂದಿದ್ರು. ನಾನು ಕೂಡ ಅಲ್ಲಿಗೆ ಹೋದೆ. ಹೀಗೆ ಮಾತನಾಡುತ್ತಾ ನಾನು ಡಾಕ್ಟರನ್ನ ಕೇಳಿದೆ, ಅಸ್ಮಾಳ ಡೆಲಿವರಿಯನ್ನ ಯಾರು ಮಾಡಿದ್ದಾರೆ ಎಂದು. ಆಗ ಡಾಕ್ಟರ್ ಹೇಳಿದ್ರು, ಇಲ್ಲಿ ಒಬ್ಬ ಡಾಕ್ಟರ್ ಇದ್ದಾರೆ, ಅವರೇ ಅಸ್ಮಾಳ ಎಲ್ಲ ಡೆಲಿವರಿಗಳನ್ನ ಮಾಡಿದ್ದಾರೆ ಎಂದು ಹೇಳಿದ್ರು. ನಾನು ಆ ಡಾಕ್ಟರನ್ನ ಕೇಳಿದೆ, ಹಾಗಾದ್ರೆ ಅಸ್ಮಾಳ ಉಳಿದ ಮಕ್ಕಳನ್ನ ಅವರನ್ನು ಸರ್ಕಾರದ ಶಿಶುಪಾಲನಾ ಕೇಂದ್ರಕ್ಕೆ ಕಳುಹಿಸಿದ್ದಾರಾ ಎಂದು. ನನ್ನ ಮಾತುಗಳನ್ನ ಕೇಳ್ತಿದ್ದ ಆ ಡಾಕ್ಟರ್ ತಮ್ಮ ಬುದ್ಧಿವಂತಿಕೆಯನ್ನ ಉಪಯೋಗಿಸಿ ನನಗೇನು ಗೊತ್ತಿಲ್ಲ ಎಂದು ಹೇಳಿದರು. ನಾನು ಹಳೆಯ ಜೈಲರನ್ನ ಭೇಟಿಯಾಗಲು ಅಸ್ಮಾಳ ಬಗ್ಗೆ ತಿಳಿದುಕೊಳ್ಳಲು ತುಂಬ ಪ್ರಯತ್ನ ಪಟ್ಟೆ. ಆದರೆ ನನಗೆ ಅವರು ಸಿಗಲಿಲ್ಲ. ಏಕೆಂದರೆ ಅವರನ್ನು ಬಹಳ ದೂರದ ಒಂದು ಸಣ್ಣ ಹಳ್ಳಿಗೆ ಪೋಸ್ಟಿಂಗ್ ಮಾಡಿದರು. ಅಸ್ಮಾಳ ಆರೋಗ್ಯ ಸ್ಥಿತಿ ತುಂಬ ಹದಗೆಟ್ಟಿತು. ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕಿತ್ತು. ಒಬ್ಬ ಗರ್ಭಿಣಿ ಹೆಣ್ಣು ಮಗಳು ಒಂದು ಕತ್ತಲೆ ಕೋಣೆಯ ಒಳಗಿರೋದು ತುಂಬ ಕಠಿಣವಾದ ಪರಿಸ್ಥಿತಿಯಾಗಿತ್ತು. ಒಂದು ವಾರದ ನಂತರ ಅಸ್ಮಾಳ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಂಡಿತು. ಆಗ ನಾನು ಅವಳನ್ನು ಆಫೀಸ್ಗೆ ಕರೆದು ಅವಳಿಗೆ ಕುಡಿಯಲು ಜ್ಯೂಸ್ ಕೊಟ್ಟೆ. ಅವಳು ತುಂಬ ಇಷ್ಟಪಟ್ಟು ಜ್ಯೂಸನ್ನು ಕುಡಿದ್ಲು. ನಾನು ನಿಧಾನವಾದ ಸ್ವರದಿಂದ ಹೇಳಿದೆ, ನಾನು ನಿನಗೆ ಸಹಾಯ ಮಾಡಲು ಬಯಸ್ತಿದ್ದೇನೆ ಎಂದು, ಈ ಬಂಧನದಿಂದ ಬಿಡುಗಡೆ ಮಾಡ್ತೇನೆ ಎಂದು. ನೀನು ಎಲ್ಲ ಸತ್ಯವನ್ನ ನನ್ನ ಮುಂದೆ ಹೇಳಿದರೆ ನಿನ್ನ ಶಿಕ್ಷೆಯನ್ನ ಕಡಿಮೆ ಮಾಡಲು ನನ್ನಿಂದ ಸಾಧ್ಯವಾಗುತ್ತದೆ ಎಂದಾಗ ಅಸ್ಮಾ ನನ್ನನ್ನು ತುಂಬ ದಯನೀಯವಾಗಿ ನೋಡಿದ್ಲು. ಅವಳು ನಾಲ್ಕು ಗೋಡೆಯ ಮಧ್ಯದಿಂದ ಹೊರಗೆ ಬರಲು ಬಯಸ್ತಿರ್ಲಿಲ್ಲ. ಏಕೆಂದರೆ ಹೊರಗಿನ ಪ್ರಪಂಚದಲ್ಲಿ ಅವಳಿಗೆ ಏನೂ ಉಳಿದಿರಲಿಲ್ಲ. ಅವಳಿಗೆ ಹೇಳಿದೆ, ನೀನು ಯಾವ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದೀಯೋ ಆ ಮಕ್ಕಳ ಜೊತೆ ನಿನಗೆ ಒಳ್ಳೆಯ ಪ್ರಪಂಚವಿದೆ.
ತುಂಬ ಸುಂದರವಾಗಿ ಜೀವನ ಮಾಡಬಹುದು. ಆ ಮಕ್ಕಳ ತಂದೆಯಿಂದಲೂ ಕೂಡ ನಿನಗೆ ಒಳ್ಳೆಯ ಜೀವನ ಸಿಗುತ್ತದೆ. ಈ ಜೀವನ ಈ ನಾಲ್ಕು ಗೋಡೆಯ ಮಧ್ಯೆ ನಿನಗೆ ಸಿಗೋದಿಲ್ಲ ಎಂದಾಗ ಅಸ್ಮಾಳ ಕಣ್ಣೀರು ತುಂಬಿದ ಕಣ್ಣುಗಳಿಂದ ನನ್ನನ್ನು ನೋಡಿದಳು ಮತ್ತು ಹೇಳಿದ್ಲು, ನೀವು ಏಕೆ ನನ್ನ ಮಾತಿನ ಮೇಲೆ ನಂಬಿಕೆ ಇಡ್ತಿಲ್ಲ? ನನ್ನ ಮಕ್ಕಳಿಗೆ ಯಾವುದೇ ತಂದೆ ಇಲ್ಲ, ನಾನು ಯಾರನ್ನು ಕೂಡ ನಂಬೋದಿಲ್ಲ, ನನಗೂ ಕೂಡ ಗೊತ್ತಿಲ್ಲ ನಾನು ಜನ್ಮ ನೀಡಿದ ಮಕ್ಕಳೆಲ್ಲಿ ಎಂದು. ಆದರೆ ಒಂದು ಮಾತ್ರ ನನಗೆ ಗೊತ್ತು, ಮುಂದೊಂದು ದಿನ ನಾನು ನನ್ನ ಮಕ್ಕಳನ್ನ ಭೇಟಿಯಾಗ್ತೇನೆ ಎಂದು. ಆದರೆ ನಾನು ಪ್ರತಿದಿನ ಎಲ್ಲ ಮಕ್ಕಳನ್ನ ನೆನೆಸ್ಕೊಂಡು ಬಳಲ್ತಲೇ ಇರ್ತೇನೆ. ಇಂದು ಅಸ್ಮಾ ಪ್ರತಿದಿನದಂತೆ ನಗಲಿಲ್ಲ. ಆದರೆ ಅವಳ ಅನಾರೋಗ್ಯ ಅವಳನ್ನ ದುಃಖಕ್ಕೀಡು ಮಾಡಿತು. ಆಗ ನಾನು ಅವಳ ಮಾತಿನ ಮೇಲೆ ನಂಬಿಕೆ ಇರುವಂತೆ ನಟಿಸಿದೆ. ಹಾಗಾದರೆ ನೀನು ಪ್ರತಿ ಸಾರಿ ಗರ್ಭಿಣಿ ಹೇಗೆ ಆಗ್ತೀಯಾ ಎಂದು ಕೇಳಿದೆ. ಆಗ ಅವಳು ದುಃಖ ತುಂಬಿದ ಕಣ್ಣುಗಳಿಂದ ತನ್ನ ಕಥೆಯನ್ನ ಹೇಳತೊಡಗಿದ್ಲು. ಅವಳ ಕಥೆಯನ್ನ ಕೇಳಿ ನನಗೂ ಕೂಡ ಕಣ್ಣೀರು ಬಂದವು. ನನ್ನ ತಂದೆ ಕುಡಿದು ಬಂದು ತನ್ನನ್ನು ಹೊಡೆಯುವುದಷ್ಟೇ ಅಲ್ಲದೆ ತನ್ನನ್ನು ತನ್ನ ಕೆಟ್ಟ ಚಟಕ್ಕೆ ಬಳಸ್ಕೊಂಡ. ಇದರಿಂದಾಗಿ ನನ್ನ ಮನಸ್ಸೆಲ್ಲ ಕೆಟ್ಟು ಹೋಗಿ ನನ್ನ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ನನ್ನ ತಂದೆಯನ್ನ ತುಂಡು ತುಂಡಾಗಿ ಕತ್ತರಿಸಿ ಸಾಯಿಸಿಬಿಟ್ಟೆ. ನಾನು ಮಾಡಿದ ಈ ಅಪರಾಧಕ್ಕೆ ನನಗೆ ಯಾವುದೇ ಪಶ್ಚಾತ್ತಾಪವಿಲ್ಲ. ನನಗೆ ಕೋಪ ಎಷ್ಟಿತ್ತೆಂದರೆ ಅವರನ್ನು ತುಂಡು ತುಂಡಾಗಿ ಕತ್ತರಿಸಿ ನಾನು ಜೈಲಿಗೆ ಬಂದೆ. ಜೈಲಿಗೆ ಬಂದ ಐದಾರು ತಿಂಗಳ ನಂತರ ನಾನು ಗರ್ಭಿಣಿಯಾಗಿದ್ದೇನೆ ಎಂದು ಗೊತ್ತಾಯಿತು. ಇದೆಲ್ಲವೂ ಜೈಲಿಗೆ ಬಂದ ನಂತರ ನಡೆಯಿತು. ಇದರ ತಂದೆ ನನಗೆ ಯಾರು ಎಂದು ಗೊತ್ತಿಲ್ಲ. ಆದರೆ ನಾನು ಹನ್ನೊಂದು ಅವಳಿ ಮಕ್ಕಳಿಗೆ ಜನ್ಮ ನೀಡಿದೆ. ಆಗ ನನಗೆ ಅರ್ಥವಾಯಿತು, ಅವಳು ತುಂಬ ಮುಗ್ಧ ಹುಡುಗಿ, ಅವಳಿಗೆ ಇದರ ಹಿಂದೆ ಯಾರಿದ್ದಾರೆ ಎನ್ನುವ ಅರಿವು ಕೂಡ ಇಲ್ಲ. ಆಗ ನಾನು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಿದಾಗ ನನಗೆ ಗೊತ್ತಾದ ವಿಷಯವನ್ನು ನೋಡಿ ನಾನು ದಂಗಾಗಿ ಹೋದೆ. ನನಗಿಂತ ಮೊದಲಿದ್ದ ಜೈಲರ್ ಅವರು ಡಾಕ್ಟರ್ ಜೊತೆ ಶಾಮೀಲಾಗಿದ್ರು. ಪ್ರತಿ ತಿಂಗಳು ಚೆಕಪ್ಗೆಂದು ಬರ್ತಿದ್ದ ಡಾಕ್ಟರ್ ಅಸ್ಮಾಳಿಗೆ ಮತ್ತು ಬರುವ ಇಂಜೆಕ್ಷನ್ ಕೊಡಿಸಿ ಅವಳ ಜೊತೆ ಕೆಟ್ಟದಾಗಿ ನಡೆದುಕೊಳ್ತಿದ್ರು. ಇದಕ್ಕಾಗಿ ಡಾಕ್ಟರ್ಗೆ ಜೈಲರ್ ಬಹಳಷ್ಟು ಹಣವನ್ನ ಕೊಡ್ತಿದ್ದ. ಇದೇ ಪ್ರತಿ ಸಾರಿ ಕಂಟಿನ್ಯೂ ಆಗಿ ನಡೀತಿತ್ತು. ಇದರ ಬಗ್ಗೆ ಅಸ್ಮಾಳಿಗೆ ಸಣ್ಣ ಸುಳಿವು ಕೂಡ ಗೊತ್ತಾಗ್ತಿರ್ಲಿಲ್ಲ. ಆಗ ಜೈಲರ್ಗೆ ಯಾವ ಕೈದಿಗಳನ್ನ ಮನೆಯವರು ನೋಡಲು ಬರ್ತಿರ್ಲಿಲ್ಲ, ಅವರ ಜೊತೆ ಈ ರೀತಿಯೆಲ್ಲ ನಡೆದುಕೊಳ್ತಿದ್ರು ಎನ್ನುವುದು ಗೊತ್ತಾಯಿತು. ಯಾರ ಜೊತೆ ಈ ರೀತಿ ಕೆಟ್ಟದಾಗಿ ನಡೆದುಕೊಳ್ತಿದ್ರು, ಇದರಿಂದಾಗಿ ಬಹಳಷ್ಟು ಹಣವನ್ನ ಸಂಪಾದಿಸ್ತಾ ಇದ್ರು. ಹುಟ್ಟಿದ ಮಕ್ಕಳನ್ನ ಬೇರೆಯವರಿಗೆ ಮಾರ್ತಾ ಇದ್ರು. ಅವಳಿಗೆ ಗೊತ್ತೇ ಇರಲಿಲ್ಲ ನಾನು ಹೇಗೆ ಇಷ್ಟೆಲ್ಲ ಮಕ್ಕಳಿಗೆ ತಾಯಿ ಆಗ್ತಿದ್ದೇನೆ ಎಂದು. ನಂತರ ನಾನು ಇನ್ವೆಸ್ಟಿಗೇಷನ್ ಮಾಡಿ ಆ ಜೈಲರ್ನನ್ನು ಕೂಡ ಜೈಲಿಗೆ ಹಾಕಿಸಿದೆ. ನಂತರ ಅಸ್ಮಾಳಿಗೂ ಕೂಡ ಸ್ವಲ್ಪ ದಿನದಲ್ಲಿ ಬಿಡುಗಡೆಯಾಗ್ತಿತ್ತು. ಅವಳು ಬಿಡುಗಡೆಯಾದ ನಂತರ ಅವಳನ್ನು ನನ್ನ ಮನೆಯಲ್ಲೇ ಇರಿಸ್ಕೊಂಡು ಅವಳಿಗೆ ಒಳ್ಳೆಯ ಜೀವನವನ್ನು ನೀಡಬೇಕು ಎನ್ನುವುದು ನನ್ನ ಗುರಿಯಾಗಿತ್ತು. ಇದನ್ನು ಕೇಳಿ ಅವಳು ಕೂಡ ತುಂಬ ಖುಷಿಪಟ್ಟಳು. ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.